ನಮಸ್ಕಾರ, ರಿದಮ್ ವಾಹಿನಿಯ ಡಿಫೆನ್ಸ್ ಡೈರಿಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ಭಾರತೀಯ ಸೇನೆಯಲ್ಲಿ ವಿಶಿಷ್ಟ ಸೇವೆಗೈದ ಸೈನಿಕರು ಮತ್ತು ಹುತಾತ್ಮ ಯೋಧರ ಕರ್ತವ್ಯವನ್ನು ಸ್ಮರಿಸಿ ಸೇನಾ ಪದಕಗಳನ್ನು ನೀಡಲಾಗುವ ಸೇವಾ ಪದಕಗಳನ್ನು ಘೋಷಿಸಲಾಗಿದೆ. ಗಣರಾಜ್ಯೋತ್ಸವದ ಸಂದರ್ಭ ಸೈನಿಕ ಸೇವಾ ಪ್ರಶಸ್ತಿಗಳನ್ನು ಘೋಷಿಸಲಾಯಿತು. ಭಾರತೀಯ ಸೇನೆಯ Director General Army Aviation Lieutenant General Ajay Kumar Suri ಅವರಿಗೆ ಈ ಬಾರಿಯ ಅತಿ ವಿಶಿಷ್ಟ ಸೇವಾ ಪದಕವನ್ನು ಪ್ರದಾನಿಸಲಾಗಿದೆ. ರಾಷ್ಟ್ರೀಯ ರೈಫಲ್ಸ್ ಗ್ರೆನೇಡಿಯರ್ ಭಾಗವಾಗಿದ್ದ ಹುತಾತ್ಮ ಹವಿಲ್ದಾರ್ ಪವನ್ ಕುಮಾರ್ ಇವರಿಗೆ ಈ ಬಾರಿಯ ಕೀರ್ತಿ ಚಕ್ರ ಪ್ರದಾನಿಸಿ ಗೌರವಿಸಲಾಗುತ್ತಿದೆ. ಉಗ್ರ ನಿಗ್ರಹ ಹೋರಾಟದಲ್ಲಿ ಓರ್ವ ಉಗ್ರರನ್ನು ಹೊಡೆದುರುಳಿಸಿದ ನಂತರವೂ ವೀರಾವೇಶದಿಂದ ಹೋರಾಟ ನಡೆಸಿದ್ದ ಇವರು ತಮ್ಮ ಪ್ರಾಣವನ್ನು ಅರ್ಪಿಸಿದ್ದರು. ಒಟ್ಟು 80 ಸೈನಿಕ ಪ್ರಶಸ್ತಿಗಳನ್ನು ಘೋಷಿಸಲಾಗಿದ್ದು, ಇದರಲ್ಲಿ 6 ಕೀರ್ತಿ ಚಕ್ರ, 16 ಶೌರ್ಯ ಚಕ್ರ ಪ್ರಶಸ್ತಿಗಳು ಸೇರಿವೆ. ರಾಷ್ಟ್ರೀಯ ರೈಫಲ್ಸ್ ವೀರ ಯೋಧ ಕರ್ನಾಟಕ ಮೂಲದ ಕ್ಯಾಪ್ಟನ್ MV Pranjal ಸೇರಿದಂತೆ 15 ಮಂದಿಗೆ ಮರಣೋತ್ತರ ಶೌರ್ಯಚಕ್ರ ನೀಡಿ ಗೌರವಿಸಲಾಗುತ್ತಿದೆ. ಭಾರತವು 75ನೇ ವರ್ಷದ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಿತು. ನವದೆಹಲಿಯ ಕರ್ತವ್ಯ ಪಥದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ರಾಷ್ಟ್ರ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಭಾರತೀಯ ಸೇನೆಯ ನೂತನ ಶಸ್ತ್ರಗಳು, ಟ್ಯಾಂಕರ್ಗಳು, ಆಲ್ ಟೆರೇನ್ ವೆಹಿಕಲ್ಸ್ ಕರ್ತವ್ಯ ಪಥದಲ್ಲಿ ನಡೆದ ಸೈನಿಕ ಪ್ರದರ್ಶನದ ಮೆರುಗನ್ನು ಹೆಚ್ಚಿಸಿದವು. ಪಿನಾಕ ಶ್ರೇಣಿಯ ಮಲ್ಟಿ ಬ್ಯಾರೆಲ್ ಕ್ಷಿಪಣಿ ಉಡಾವಕ ಪ್ರದರ್ಶನ ಕಂಡಿತು. Swathi mobile radar system, made in India bridging system, mobile drone jammer system, multi function radar ಪ್ರದರ್ಶನ ಕಂಡವು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಉಪಸ್ಥಿತರಿದ್ದರು. ಫ್ರಾನ್ಸ್ ವಿಶ್ವದ ಪ್ರಮುಖ ಶಸ್ತ್ರ ನಿರ್ಮಾಣ ಮತ್ತು ಪೂರೈಕೆಯ ರಾಷ್ಟ್ರವಾಗಿದ್ದು, ಭಾರತಕ್ಕೂ ರಫೇಲ್ ಯುದ್ಧ ವಿಮಾನಗಳನ್ನು ಪೂರೈಸಿದೆ. ಪಥಸಂಚಲನದಲ್ಲಿ ಫ್ರಾನ್ಸ್ ಸೇನೆಯ ತುಕಡಿಯು ಪಾಲ್ಗೊಂಡಿರುವುದು ಈ ಬಾರಿಯ ವಿಶೇಷತೆಯಾಗಿತ್ತು. ಗಣತಂತ್ರ ದಿನಾಚರಣೆ ಆರಂಭಕ್ಕೂ ಮುನ್ನ ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಧೀರ ಹುತಾತ್ಮ ಯೋಧರಿಗೆ ಗೌರವ ನಮನ ಸಲ್ಲಿಸಿದರು. ಗಣರಾಜ್ಯೋತ್ಸವ ದಿನದಂದು ರಕ್ಷಣಾ ಪಡೆಯ ಮೂರೂ ವಿಭಾಗದ ಮುಖ್ಯಸ್ಥರು ಯುದ್ಧ ಸ್ಮಾರಕಕ್ಕೆ ತೆರಳಿ ಗೌರವ ಸಲ್ಲಿಸುವುದು ವಾಡಿಕೆಯಾಗಿದೆ. ಪ್ರಧಾನಿಯವರೊಂದಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಭೂಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಪಾಂಡೆ, ವಾಯುಸೇನಾ ಮುಖ್ಯಸ್ಥ Air Chief Marshal VR Chaudhari, ನೌಕಾಪಡೆ ಮುಖ್ಯಸ್ಥ ಅಡ್ಮಿರಲ್ R Harikumar ಮತ್ತು CDS general Anil Chauhan ಉಪಸ್ಥಿತರಿದ್ದರು. ITBP ಯೋಧರು ಅರುಣಾಚಲ ಪ್ರದೇಶದ ಭಾರತ ಚೀನಾ ಗಡಿ ಪ್ರದೇಶದಲ್ಲಿ 75ನೇ ವರ್ಷದ ಗಣತಂತ್ರ ದಿನಾಚರಣೆಯನ್ನು ಆಚರಿಸಿದರು. ಗಡಿ ಪ್ರದೇಶದಲ್ಲಿ ಪಥಸಂಚಲನ ನಡೆಸಿದ ಯೋಧರು ತ್ರಿವರ್ಣ ಧ್ವಜವನ್ನು ಹಾರಿಸಿ ಭಾರತ್ ಮಾತಾ ಕಿ ಜೈ ಉದ್ಘೋಷಿಸುವ ಮೂಲಕ ವಿಶೇಷ ದಿನವನ್ನು ಸಂಭ್ರಮಿಸಿದರು. ಇದೇ ಸಂದರ್ಭ ಹಿಮವೀರರು ದೇಶವಾಸಿಗಳಿಗೆ 75ನೇ ಗಣತಂತ್ರ ದಿನದ ಶುಭಾಶಯವನ್ನು ತಿಳಿಸಿದರು.
ಈ ಬಾರಿಯ ಗಣರಾಜ್ಯೋತ್ಸವದಲ್ಲಿ ಫ್ರಾನ್ಸ್ ಅಧ್ಯಕ್ಷರು ಭಾಗವಹಿಸಿದ್ದು ವಿಶೇಷತೆಯಾಗಿತ್ತು. ಕರ್ತವ್ಯ ಪಥಕ್ಕೆ ಸಾಂಪ್ರದಾಯಿಕ ಕುದುರೆ ಸಾರೋಟಿನಲ್ಲಿ ಆಗಮಿಸಿದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಫ್ರಾನ್ಸ್ ಅಧ್ಯಕ್ಷರನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸ್ವಾಗತಿಸಿ ಬರಮಾಡಿಕೊಂಡರು. 40 ವರ್ಷಗಳ ಬಳಿಕ ಪ್ರೆಸಿಡೆಂಟ್ ಬಾಡಿಗಾರ್ಡ್ಸ್ ವಿಭಾಗದ ಅಧೀನದಲ್ಲಿರುವ ಸಾಂಪ್ರದಾಯಿಕ ಸಾರೋಟನ್ನು ಈ ಬಾರಿ ಬಳಸಲಾಗಿದೆ. ಪ್ರೆಸಿಡೆಂಟ್ ಬಾಡಿಗಾರ್ಡ್ಸ್ ಭಾರತದ ಹಿರಿಮೆ ಹೊತ್ತ ರೆಜಿಮೆಂಟ್ ಎನಿಸಿಕೊಂಡಿದ್ದು, ಈ ಬಾರಿ 250 ವರ್ಷಗಳನ್ನು ಪೂರ್ಣಗೊಳಿಸಿದೆ. ತ್ರಿವರ್ಣ ಧ್ವಜಾರೋಹಣದ ಬಳಿಕ ಸ್ವದೇಶಿ ನಿರ್ಮಿತ 105 mm ಭಾರತೀಯ ಫೀಲ್ಡ್ ಗನ್ಗಳ ಮೂಲಕ 21 ಸುತ್ತಿನ ಗನ್ ಸೆಲ್ಯೂಟ್ ನೀಡಲಾಯಿತು. 148 ವನಿತಾ ಸೈನಿಕರನ್ನು ಒಳಗೊಂಡ ಭೂಸೇನೆ, ವಾಯುಸೇನೆ, ನೌಕಾಪಡೆಯ ತಂಡದ ಪಥಸಂಚಲನವು ಈ ಬಾರಿಯ ಗಣರಾಜ್ಯೋತ್ಸವದ ವಿಶೇಷ ಆಕರ್ಷಣೆಯಾಯಿತು. ಕ್ಯಾಪ್ಟನ್ ಸಂಧ್ಯಾ ಮಹಿಳಾ ಸೈನಿಕರ ಪಡೆಯನ್ನು ಮುನ್ನಡೆಸಿದರು. Kumaon Regiment, Bombay Engineer Group, Indian Navy Band, Madras Regiment, Rajputana Rifles ಆಕರ್ಷಕ ಪಥಸಂಚಲನದಲ್ಲಿ ಭಾಗವಹಿಸಿದವು. ಭಾರತೀಯ ನೌಕಾಪಡೆಯಲ್ಲಿ ಮಹಿಳೆಯರ ಭೂಮಿಕೆಯನ್ನು ತಿಳಿಸುವ ಸ್ತಬ್ಧ ಚಿತ್ರದ ಪ್ರದರ್ಶನವಾಯಿತು. ನಾರಿ ಶಕ್ತಿಯನ್ನು ಗೌರವಿಸುವ ಕಾರ್ಯ ನಡೆಯಿತು. ಏರ್ಫೋರ್ಸ್ ವಿಮೆನ್ ಸ್ಕ್ವಾಡ್ರನ್ ಪಥಸಂಚಲನದಲ್ಲಿ ಭಾಗವಹಿಸಿತು. ಡಿಆರ್ಡಿಒ ಸ್ತಬ್ಧ ಚಿತ್ರವನ್ನು ಪ್ರದರ್ಶಿಸಲಾಯಿತು. ಭಾರತ ಮತ್ತು ಸೌದಿ ಅರೇಬಿಯಾ ರಾಷ್ಟ್ರಗಳ ಸೇನಾಪಡೆಗಳು ರಾಜಸ್ಥಾನದ ಮರುಭೂಮಿಯಲ್ಲಿ ಜಂಟಿ ಮಿಲಿಟರಿ ಅಭ್ಯಾಸವನ್ನು ಆರಂಭಿಸಲಿವೆ. ಜನವರಿ 29ರಂದು ಆರಂಭಗೊಳ್ಳುವ ಸೇನಾ ಅಭ್ಯಾಸವು ಫೆಬ್ರವರಿ 10ರ ತನಕ ನಡೆಯಲಿದೆ. ಸದಾ ತನ್ಸೀಕ್ ಎಂದು ಹೆಸರಿಸಲ್ಪಟ್ಟ ಈ ಯುದ್ಧಾಭ್ಯಾಸದಲ್ಲಿ ಯುದ್ಧ ಕೌಶಲ್ಯಗಳ ಹಂಚಿಕೆ ಮತ್ತು ನೂತನ ಶಸ್ತ್ರಗಳ ಸಮರ್ಥ ಬಳಕೆಯತ್ತ ದೃಷ್ಟಿಹರಿಸಲಾಗುತ್ತದೆ ಎಂದು ಸೇನಾಧಿಕಾರಿಗಳು ಹೇಳಿದ್ದಾರೆ.